ಲಂಚ ಬೇಡಿಕೆಯ ಪ್ರಕರಣಕ್ಕೆ ವಿರೋಧವಾಗಿ Pavagadaದಲ್ಲಿ ವಿಚಿತ್ರ ಪ್ರತಿಭಟನೆ. ಈ ಖಾತೆ ತಿದ್ದುಪಡಿಗೆ 5,000 ಲಂಚ ಕೇಳಿದ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ವಿರುದ್ಧ ಬಿಜೆಪಿ ಒಬಿಸಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮುರಳಿ ಸೈಕಲ್ ಮೇಲೆ ಭಿಕ್ಷಾಟನೆ ಪ್ರತಿಭಟನೆ ನಡೆಸಿದರು. ಮುರಳಿ ಈ ಖಾತೆ ಮಾಡಲು ಲಂಚ ಕೇಳುವ ಅಧಿಕಾರಿಗಳು ಭ್ರಷ್ಟ ಆಡಳಿತಕ್ಕೆ ಧಿಕ್ಕಾರ ಎಂಬ ಫಲಕಗಳನ್ನು ಕಟ್ಟಿ ತಾಲೂಕು ಪಂಚಾಯಿತಿ ಕಚೇರಿಯ ಮುಂದೆ ಭಿಕ್ಷೆ ಬೇಡಿದರು. ಮಾಧ್ಯಮಗಳೊಂದಿಗೆ ಮಾತನಾಡಿದ ಮುರಳಿ, ವೆಂಕಟಾಪುರ ಗ್ರಾಮ ವ್ಯಾಪ್ತಿಯ ಕೃಷ್ಣಾಪುರದಲ್ಲಿ ನನ್ನ ತಂಗಿಯ ಈ ಖಾತೆ ತಿದ್ದುಪಡಿಗೆ ಕಾರ್ಯದರ್ಶಿ ಹೇಮಂತ್ ಲಂಚ ಕೇಳಿದ್ದಾರೆ. ಇಂತಹ ಭ್ರಷ್ಟರು ಸರ್ಕಾರದ ಯೋಜನೆಗಳನ್ನು ತಡೆದು ಜನರನ್ನು ಕಡೆಗಣಿಸುತ್ತಿದ್ದಾರೆ ಎಂದು ಆರೋಪಿಸಿದರು. ಬಿಜೆಪಿ ತಾಲೂಕು ಅಧ್ಯಕ್ಷ ಅಶೋಕ್ ಇಂತಹ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳದಿದ್ದರೆ ಬೃಹತ್ ಪ್ರತಿಭಟನೆ ಎಂದು ಎಚ್ಚರಿಕೆ ನೀಡಿದರು. ಮನವಿ ಸ್ವೀಕರಿಸಿದ ತಾಲೂಕು ಪಂಚಾಯಿತಿ ಇಒ ಉತ್ತಮ್ ತನಿಖೆ ಮಾಡಿ ಕ್ರಮ ವಹಿಸಲಾಗುವುದು ಎಂದು ಭರವಸೆ ನೀಡಿದರು.
ಐತಲ್ಲ, ಇದ್ರಲ್ಲೇ ಮಾತ್ರ ರೆಕಾರ್ಡ್ ಕೂಡ ಐತೆ.
ನೀವು ಯಾವುದೇ ಈಗ ನೋಡಿ, ಇವರು ವಾಟ್ಸಪ್ ಅಲ್ಲೇ ಕಳಿಸ್ಬೋದಾಗಿತ್ತು ಅರ್ಜಿ ಕೊಡ.
ಇಲ್ಲ ಯಾರ್?
ನೋಡಿ ಮುರಳಿ ಅವರೇ, ನೀವು ಅರ್ಜಿಯನ್ನ ರೈಟಿಂಗ್ ಅಲ್ಲಿ ಕೊಟ್ಟಿದ್ರೆ ಕೊಡಿ,
ಹಾ, ನಾನ್ ಹೇಳೋದ್ ಕೇಳಿ, ಲಂಚ ಕೇಳ್ತಾವ್ರೆ ಮಾಡ್ಕೊಡಕ್ಕೆ.
ಅದಕ್ಕೂ ದಾಖಲೆಗಳು ಏನಾದ್ರು ಇದ್ರೆ ಕೊಡಿ.
ದಾಖಲಾತಿ.
Let them to penalise. ಈಗ ಆಲ್ರೆಡಿ ನಾನು ಹೇಳಿಲ್ಲ, ಮೂವರು ಅಧಿಕಾರಿಗಳಿಗೆ ನಾನು ಬಂದ್ಮೇಲೆ ಪೆನಾಲ್ಟಿ ಮಾಡಿಸಿ ಸಸ್ಪೆನ್ಷನ್ ರೆಡಿ ಮಾಡಿಸಿದ್ದೀನಿ. ಆ ಥರ ಏನಾದ್ರು ದಾಖಲೆ ಇದ್ರೆ ಕೊಡಿ. ನಾಲ್ಕನೇದು ಇವರೇ ಹಾಕ್ತಾರೆ.
ಈಗ ಇದು ಸಮಸ್ಯೆ ಬಗೆಹರಲ್ಲ, ಯಾಕಂದ್ರೆ ಇವ್ರು ಸ್ಟ್ರಿಕ್ಟ್ ಆಗಿಲ್ಲ ಅಲ್ಲಿ, ಇವರು ಸರಿ ಇಲ್ಲ. ಯಾರು ನಿಮ್ಮ ಶ್ರೀರಾಮ್ ನಾಯ್ಕ?
ನೀವು ಮತ್ತೆ ಅದೇ ವಾದ ಮಾಡ್ತೀರಾ ಮುರಳಿ ಅವರೇ.
ಹಾ,
ದಾಖಲೆಗಳನ್ನ ರೈಟಿಂಗ್ ಅಲ್ಲಿ ಕೊಟ್ಟಿರೋದು ಏನಾದ್ರು ಇದ್ರೆ ಕೊಡಿ, ಕೊಡಿ.
ನಾನ್ ಕೊಡ್ತೀನಿ, ನಾನ್ ಕೊಡ್ತೀನಿ, ನಾನ್ ನಿಮ್ಗೆ ದಾಖಲೆ ನಾಳೆನೆ ಕೊಡ್ತೀನಿ.
ಅದು ದಾಖಲೆ ಸರಿ ಇದ್ರೆ ನಿಮಗೆ ದಾಖಲೆ ಮಾಹಿತಿ ಹಕ್ಕಲ್ಲಿ ನೀವು ನನ್ನ ಕೆಳಗಡೆ 34 ಪ್ರಾಧಿಕಾರಗಳ ಬಗ್ಗೆ ಪ್ರಶ್ನೆ ಕೇಳ್ತಾ ಇದ್ದೀರಾ. ರೂಲ್ ಏನ್ ಹೇಳುತ್ತೆ? ನಾನು ಅದನ್ನು 6(1) ಏನ 6(1)(b) ಅದು 6(1)(b) ನಲ್ಲಿ ನಾವು ಟ್ರಾನ್ಸ್ಫರ್ ಮಾಡ್ತೀವಿ ಆ ಪ್ರಾಧಿಕಾರಕ್ಕೆ. ಅವ್ರು ಮತ್ತೆ ನಿಮಗೆ ಮಾಹಿತಿ ಕೊಡಲ್ಲ ಅಂದ್ರೆ ಮೂರು ಅಪಿಲೇಟ್ ಅಥಾರಿಟಿ ಇದ್ದಾವೆ. ಒಂದು ಇಒ, ಎರಡನೇದು ಕಮಿಷನ್. ಇಲ್ಲಿ ಕೊಟ್ಟಿಲ್ಲ ಅಂದ್ರೆ ನೀವು ನಮಗೆ ನೀವು ಹಿಂಗೆ ಲೆಟ್ರ್ ಮಾಡಿದ್ರಿ, ನಮಗೆ ಮಾಹಿತಿ ಬಂದಿಲ್ಲ ಅಂತಾದ್ರೂ ಕೊಟ್ಟರು ನಾನು ನೇರವಾಗಿ ಕಮಿಷನಿಗೆ ಮಾಡ್ತೀನಿ. ಇವರು ಬೇಕಂತಾನೆ ಮಾಹಿತಿಯನ್ನ ಹೈಡ್ ಮಾಡ್ತಾ ಇದ್ದಾರೆ, ಬೇಕಂತಾನೆ ಮಾಹಿತಿಯನ್ನ ಹೈಡ್ ಮಾಡ್ತಾ ಇದ್ದಾರೆ ಅಂತ ಬರೀತೀನಿ. ಮಾಹಿತಿ ಆಯೋಗ ಏನು ಆದೇಶ ಕೊಡುತ್ತೆ, ಪೆನಾಲ್ಟಿ ಇಂಪೋಸ್ ಮಾಡ್ಬೋದು. ಈಗ ಆಲ್ರೆಡಿ ಹೇಳಿದ್ನಲ್ಲ, ಇಬ್ಬರಿಗೆ 25,000 ಪೆನಾಲ್ಟಿ ಪ್ಲಸ್ ಒಂದೊಂದು ಇನ್ಕ್ರಿಮೆಂಟ್ ಕಟ್ ಮಾಡಿ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಶುರು ಮಾಡಿ ಅಂತ ಕೊಟ್ಟವ್ರೆ. ಅಲ್ಲಿ ಆ ಥರ
ತುಂಬಾ ಎಫಿಷಿಯನ್ಸಿ ಇದ್ದೀನಿ, ನಾನು ಎಲ್ಲರಿಗೂ ಕಳಿಸ್ತೀನಿ, ಮಾಡ್ತೀನಿ ಅಂತ ನೀವೇ ನಮ್ಗೆ ಮಾಡ್ಕೊಟ್ಟಿದ್ರಿ. ಇದುವರೆಗೂ ನಮ್ಗೆ ಯಾವುದೇ ತರ ಡೀಟೇಲ್ಸ್ ಬಂದಿಲ್ಲ.
ನಾವು.